ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೆಲವೇ ದಿನಗಳಲ್ಲಿ ಇಡೀ ವಿಶ್ವದ ಮೀಡಿಯಾದಲ್ಲಿ, ಎಸ್ಪೆಷಲಿ ವೆಸ್ಟರ್ನ್ ಮೀಡಿಯಾದಲ್ಲಿ ಕೇವಲ ಭಾರತದ್ದೇ ಚರ್ಚೆ ಆಗಲಿದೆ. ಅಮೆರಿಕ ಮತ್ತು ಯುರೋಪಿನ ನ್ಯೂಸ್ ಪೇಪರ್ಗಳು ಭಾರತದ ಬಗ್ಗೆ ಏನೇನೋ ಬರೆಯೋಕೆ ರೆಡಿಯಾಗಿ ಕೂತಿವೆ. ಕೆಲವೊಂದ್ ಕಡೆ ಭಾರಿ ಟೀಕೆಗಳು ಅಥವಾ ಕ್ರಿಟಿಸಿಸಂ ಕೂಡ ಆಗಬಹುದು. ಯಾಕೊತ್ತಾ? ವಿಷಯ ಕನ್ಫರ್ಮ್ ಆಗಿದೆ. ಡಿಸೆಂಬರ್ ನಾಲ್ಕು ಮತ್ತು ಐದರಂದು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ. ಹೌದು, ಅದೇ ಪುಟಿನ್ ಯಾರನ್ನ ಅರೆಸ್ಟ್ ಮಾಡಬೇಕು ಅಂತ ಇಂಟರ್ನ್ಯಾಷನಲ್ ಕೋರ್ಟ್ ವಾರೆಂಟ್ ಹೊರಡಿಸಿದ್ಯೋ ಅದೇ ಪುಟಿನ್ ಈಗ ದೆಹಲಿಗೆ ಬರ್ತಾಗಿದ್ದಾರೆ. ಈಗ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈಗಾಗಲೇ ರಷ್ಯಾದಿಂದ ನಾವು ಆಯಿಲ್ ಅನ್ನ ಖರೀದಿ ಮಾಡ್ತಿದ್ದೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಪ್ರಪಂಚ ನಮ್ಮ ಮೇಲೆ ಕಣ್ಣಿಟ್ಟಿದೆ. ಈಗ ಪುಟಿನ್ ಅವರೇ ಸ್ವತಃ ಭಾರತಕ್ಕೆ ಬರ್ತಿದ್ದಾರೆ ಅಂದ್ಮೇಲೆ ವಾಷಿಂಗ್ಟನ್ ಮತ್ತು ಲಂಡನ್ನಲ್ಲಿ ಯಾವ ರೇಂಜ್ಗೆ ಬೆಂಕಿ ಬಿದ್ದಿರಬಹುದು ಅಂತ. ಪಾಪ ಅವರಿಗೆ ನಿದ್ದೆನೆ ಬರ್ತಾ ಇಲ್ಲ ಅಂತ ಕಾಣುತ್ತೆ. ಆದ್ರೆ ಅಸಲಿ ಮ್ಯಾಟರ್ ಅದಲ್ಲ, ಅಸಲಿ ಬೆಂಕಿ ಬಿದ್ದಿರೋದು ಬೇರೆ ವಿಷಯಕ್ಕೆ. ವೆಸ್ಟರ್ನ್ ಮೀಡಿಯಾಗಳು ಈಗಾಗಲೇ ಆರ್ಟಿಕಲ್ಸ್ ಅನ್ನ ಪ್ರಿಂಟ್ ಮಾಡೋಕೆ ಶುರು ಮಾಡಿವೆ. ಅವ್ರ ಪ್ರಕಾರ ಭಾರತ ಮತ್ತು ರಷ್ಯಾ ಮಧ್ಯೆ ಒಂದು ಸೀಕ್ರೆಟ್ ಡೀಲ್ ನಡೆಯೋ ಚಾನ್ಸಸ್ ಇದೆ. ಅದೇನಪ್ಪಾ ಅಂದ್ರೆ S five hundred missile defence system. ಹೌದು, ಅವರ ಪ್ರಕಾರ ಇದು ಬರೀ ಮಿಸೈಲ್ ಸಿಸ್ಟಮ್ ಅಲ್ಲ, ಇದೊಂದು ಸ್ಯಾಟಲೈಟ್ ಕಿಲ್ಲರ್. ಅಂದ್ರೆ ಆಕಾಶದಲ್ಲಿರೋ ಉಪಗ್ರಹಗಳನ್ನೇ ಹೊಡೆದುರುಳಿಸುವ ತಾಕತ್ತು ಇದಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಎಸ್ ಫೈವ್ ಹಂಡ್ರೆಡ್? ನಿಜವಾಗ್ಲೂ ಇದು ಸ್ಯಾಟಲೈಟ್ ಅನ್ನ ಹೊಡೆದಾಕತ್ತಾ? ಭಾರತಕ್ಕೆ ಇದರ ಅವಶ್ಯಕತೆ ಇದೆಯಾ? ಮತ್ತು ಪುಟಿನ್ ವಿಸಿಟ್ ಹಿಂದೆ ಇರೋ ಆ ದೊಡ್ಡ ಪ್ಲಾನ್ ಏನು? ಇದೆಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ ನೋಡಿ, ಮೊದಲನೇದಾಗಿ ಈ ವೆಸ್ಟರ್ನ್ ಮೀಡಿಯಾದವರು ಯಾವಾಗ್ಲೂ ವಿಷಯನ ಸ್ವಲ್ಪ ಮಸಾಲೆ ಹಾಕಿನೇ ಹೇಳ್ತಾರೆ. ಅವರು ಹೇಳ್ತಿರೋದು ಏನಂದ್ರೆ, Bharat S five hundred system ಅನ್ನ ಡೀಲ್ ಮಾಡ್ತಾಗಿದೆ, ಇದು ಸ್ಯಾಟಲೈಟ್ಗಳನ್ನೇ ನಾಶ ಮಾಡುತ್ತೆ ಅಂತ. ಆದ್ರೆ ಒಂದು ನಿಮಿಷ, ರಿಯಾಲಿಟಿ ಏನು? ಇದರ ಬಗ್ಗೆ ರಷ್ಯಾ ಮತ್ತು ಅಮೆರಿಕದ ಎಕ್ಸ್ಪರ್ಟ್ಗಳ ಮಧ್ಯೆ ದೊಡ್ಡ ಕನ್ಫ್ಯೂಷನ್ ಇದೆ. ರಷ್ಯಾದವರು ಎದೆ ಉಬ್ಬಿಸ್ಕೊಂಡು ಹೇಳ್ತಾರೆ, ಹೌದು ನಮ್ಮ ಎಸ್ ಫೈವ್ ಹಂಡ್ರೆಡ್ ಬಾಹ್ಯಾಕಾಶದಲ್ಲಿರೋ ಸ್ಯಾಟಲೈಟ್ನ ಕೂಡ ಉಡಿಸ್ ಮಾಡುತ್ತೆ ಅಂತ. ಆದ್ರೆ ಅಮೆರಿಕನ್ ಡಿಫೆನ್ಸ್ ಎಕ್ಸ್ಪರ್ಟ್ಸ್ಗಳು ಹೇಳ್ತಾರೆ, ಸ್ವಲ್ಪ ತಡೀರಿ, ಅದಕ್ಕೆ ಅಷ್ಟೊಂದು ಸೀನ್ ಇಲ್ಲ ಅಂತ. ಸ್ನೇಹಿತರೆ, ಅಸ್ಲಿಗೆ ಟೆಕ್ನಿಕಲ್ ವಿಷಯ ಏನು ಅಂದ್ರೆ ಎಸ್ ಫೈವ್ ಹಂಡ್ರೆಡ್ ರೇಂಜ್ ಬಂದು ಸುಮಾರು ಆರುನೂರು ಕಿಲೋಮೀಟರ್. ಇದು ಫೈಟರ್ ಜೆಟ್ಗಳು, ಕ್ರೂಸ್ ಮಿಸೈಲ್ಸ್ ಅಥವಾ ಬ್ಯಾಲಿಸ್ಟಿಕ್ ಮಿಸೈಲ್ಸ್ನ ಆರಾಮವಾಗಿ ಹೊಡೆದಾಕುತ್ತೆ, ಇದರಲ್ಲಿ ಡೌಟೇ ಇಲ್ಲ. ಆದ್ರೆ ಎಸ್ ಫೋರ್ ಹಂಡ್ರೆಡ್ಗಿಂತ ಇದು ತುಂಬಾನೇ ಅಡ್ವಾನ್ಸ್ ಆಗಿದೆ. ಆದ್ರೆ ಸ್ಯಾಟಲೈಟ್ ವಿಷಯಕ್ಕೆ ಬಂದ್ರೆ ಒಂದು ಲೋ ಅರ್ತ್ ಆರ್ಬಿಟ್ ಅಂದ್ರೆ ಎಲ್ ಇ ಒ ಸ್ಯಾಟಲೈಟ್ ಭೂಮಿಗಿಂತ ಸುಮಾರು ಮುನ್ನೂರಿಂದ ಐದು ನೂರು ಕಿಲೋಮೀಟರ್ ಎತ್ತರದಲ್ಲಿ ಹಾರಾಡ್ತಾ ಇರುತ್ತೆ. ಕೆಲವೊಂದು ಆರುನೂರು ಕಿಲೋಮೀಟರ್ ಮೇಲೂ ಇರ್ತವೆ. ಈಗ ಅಮೆರಿಕನ್ ಎಕ್ಸ್ಪರ್ಟ್ಸ್ಗಳ ಪ್ರಕಾರ ಈ ಎಸ್ ಫೈವ್ ಹಂಡ್ರೆಡ್ ಮಿಸೈಲ್ ಆರುನೂರು ಕಿಲೋಮೀಟರ್ ದೂರ ಹೋಗಬಹುದಲ್ವಾ? ಆದ್ರೆ ನೇರವಾಗಿ ಆರುನೂರು ಕಿಲೋಮೀಟರ್ ಆಲ್ಟಿಟ್ಯೂಡ್ಗೆ ಹೋಗೋದ್ ಕಷ್ಟ. ಆದ್ರೆ ಒಂದು ವೇಳೆ ಯಾವುದಾದ್ರೂ ಸ್ಯಾಟಲೈಟ್ ಭೂಮಿಗೆ ಹತ್ರದಲ್ಲಿ ಅಂದ್ರೆ ಇನ್ನೂರಿಂದ ಮುನ್ನೂರು ಕಿಲೋಮೀಟರ್ ರೇಂಜ್ನಲ್ಲಿ ಲೋ ಆರ್ಬಿಟ್ನಲ್ಲಿ ಇದ್ರೆ ಖಂಡಿತವಾಗ್ಲೂ ಈ ಎಸ್ ಫೈವ್ ಹಂಡ್ರೆಡ್ ಅದನ್ನ ಧೂಳ್ ಧೂಳ್ ಮಾಡಬಹುದು. ಸೊ ಇದನ್ನ ಪಾರ್ಷಿಯಲ್ ಸ್ಯಾಟಲೈಟ್ ಕಿಲ್ಲರ್ ಅಂತ ಕರಿಬಹುದು. ಎಲ್ಲವನ್ನ ಹೊಡೆಯಲ್ಲ, ಆದ್ರೆ ಕೆಳಗೆ ಹಾರಾಡ್ತಿರೋ ಎನಿಮಿ ಸ್ಯಾಟಲೈಟ್ಸ್ ನ ಖಂಡಿತವಾಗಿಯೂ ಟಾರ್ಗೆಟ್ ಮಾಡುತ್ತೆ. ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬರಬಹುದು, ನಮಗ್ಯಾಕ್ ಬೇಕು ಇದು, ಈಗಾಗಲೇ ಎಸ್ ಫೋರ್ ಹಂಡ್ರೆಡ್ ಇದೆಯಲ್ಲ ಅಂತ. ಇಲ್ಲಿ ನೀವು ಬಿಗ್ ಪಿಕ್ಚರ್ ಅನ್ನ ನೋಡ್ಬೇಕು. ನೋಡಿ, ಎಸ್ ಫೋರ್ ಹಂಡ್ರೆಡ್ ಬಂದ್ಮೇಲೆ ನಮ್ಮ ಶತ್ರು ದೇಶಗಳಿಗೆ ಅಂದ್ರೆ ನಮ್ಮ ಪಾಕಿಸ್ತಾನ ಮತ್ತು ಚೀನಾದಂತಹ ದೇಶಗಳಿಗೆ ನಡುಕ ಹುಟ್ಟಿದೆ. ಈಗ ಈ ಎಸ್ ಫೈವ್ ಹಂಡ್ರೆಡ್ ಕೂಡ ಬಂದ್ರೆ ಅದು ಗೇಮ್ ಚೇಂಜರ್ ಆಗುತ್ತೆ. ಭವಿಷ್ಯದಲ್ಲಿ ಅಕಸ್ಮಾತ್ ಪಾಕಿಸ್ತಾನದ ಜೊತೆ ಯುದ್ಧ ಆದ್ರೆ ನಾವು ಎಲ್ಲ ವರ್ಸ್ಟ್ ಕೇಸಿಗೂ ರೆಡಿ ಇರಬೇಕು. ಪಾಕಿಸ್ತಾನದ ಹತ್ರ ಸದ್ಯಕ್ಕೆ ಸುಮಾರು ಎಂಟು ಸ್ಯಾಟಲೈಟ್ಗಳಿವೆ. ಅದರಲ್ಲಿ ನಾಲ್ಕರಿಂದ ಐದು ಸ್ಯಾಟಲೈಟ್ಗಳು ಮಿಲಿಟರಿ ಪರ್ಪಸ್ಗೆ ಯೂಸ್ ಆಗುವಂತದ್ದು. ಯುದ್ಧದ ಸಮಯದಲ್ಲಿ ಶತ್ರುವಿನ ಕಣ್ಣು ಕುರುಡು ಮಾಡೋದು ಅಂದ್ರೆ ಇದೇ ನೋಡಿ. ಅವರ ಕಮ್ಯುನಿಕೇಶನ್ ಮತ್ತು ಸ್ಪೈ ಸ್ಯಾಟಲೈಟ್ಗಳನ್ನ ಹೊಡೆದು ಹಾಕಿದ್ರೆ ಅವರು ಅರ್ಧ ಸೋತ ಹಾಗೆ. ಎಸ್ ಫೈವ್ ಹಂಡ್ರೆಡ್ ಸಿಸ್ಟಮ್ ಇರೋದ್ರಿಂದ ಶತ್ರು ದೇಶಕ್ಕೆ ಒಂದು ಭಯ ಇರುತ್ತೆ, ನಮ್ಮ ಸ್ಯಾಟಲೈಟ್ನ ಕೂಡ ಇಂಡಿಯಾ ಟಾರ್ಗೆಟ್ ಮಾಡಬಹುದು ಅನ್ನೋ ಭಯ ಅದು. ಇದನ್ನೇ ಹೇಳೋದು ಡೆಟರೆನ್ಸ್ ಅಂತ. ಇದೇ ಕಾರಣಕ್ಕೆ ಭಾರತ ಈಗ ಡೀಲ್ ಬಗ್ಗೆ ಆಸಕ್ತಿಯನ್ನ ತೋರಿಸ್ತಾ ಇದೆ. ಇನ್ನು ಪುಟಿನ್ ವಿಸಿಟ್ ಬಗ್ಗೆ ಮಾತಾಡೋದಾದ್ರೆ, ಪುಟಿನ್ ಬರೀ ಮಿಸೈಲ್ ಮಾರೋಕೆ ಬರ್ತಾಗಿಲ್ಲ, ಅವರ ಟಾರ್ಗೆಟ್ ಇನ್ನು ದೊಡ್ಡದಾಗಿದೆ. ಪುಟಿನ್ ಅವರ ಗೋಲ್ ಏನಂದ್ರೆ ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ರಷ್ಯಾ ಮತ್ತು ಭಾರತದ ವ್ಯಾಪಾರ ಹಂಡ್ರೆಡ್ ಬಿಲಿಯನ್ ಡಾಲರ್ ಅನ್ನ ತಲುಪಬೇಕು. ಈಗ ನಾವು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಡ್ತಾಗಿದ್ದೀವಿ, ಇನ್ನು ನಾಲ್ಕು ವರ್ಷ ಆಗಿದೆ. ನಿಮಗೆ ಅನಿಸ್ಬಹುದು ಇದು ಕಷ್ಟ ಅಂತ, ಆದ್ರೆ ನಾವು ರಷ್ಯಾದಿಂದ ಆಯಿಲ್ ತಗೊಳ್ತಿರೋ ಸ್ಪೀಡ್ ಅನ್ನ ನೋಡಿದ್ರೆ ಇದು ಆರಾಮಾಗಿ ಆಗುತ್ತೆ ಅನ್ಸುತ್ತೆ. ಇಲ್ಲಿ ಮಜಾ ಏನ್ ಗೊತ್ತಾ, ಅಮೆರಿಕ ಮತ್ತು ಯುರೋಪ್ ಎಷ್ಟೇ ಬೊಬ್ಬೆ ಹೊಡೆದ್ರು, ಎಷ್ಟೇ ಬೆದರಿಕೆ ಹಾಕಿದ್ರೂ ಭಾರತ ಕೇರ್ ಮಾಡ್ಲಿಲ್ಲ. ಅಮೆರಿಕದವ್ರು ಹೇಳ್ತಾರೆ ತಗೋಬೇಡಿ ಅಂತ, ನಮ್ಮ ಜೈಶಂಕರ್ ಸರ್ ಅವರು ಹೇಳ್ತಾರೆ ನಿಮ್ ಕೆಲ್ಸ ನೀವು ನೋಡ್ಕೊಳ್ಳಿ ಅಂತ. ಡೇಟಾ ಪ್ರಕಾರ ಅಕ್ಟೋಬರ್ ಮತ್ತು ನವೆಂಬರ್ನಲ್ಲೂ ನಾವು ರಷ್ಯಾದಿಂದ ಬಿಲಿಯನ್ ಗಟ್ಟಲೆ ಆಯಿಲ್ ಅನ್ನ ತರಿಸಿದ್ದೀವಿ. ನಮ್ಮ ಶಿಪ್ಮೆಂಟ್ಸ್ ಬರ್ತಾನಿಗಿವೆ. ಇದು ಉಕ್ರೇನ್ಗೆ ಮತ್ತು ವೆಸ್ಟ್ಗೆ ದೊಡ್ಡ ತಲೆನೋವಾಗಿದೆ. ಉಕ್ರೇನ್ ಮೀಡಿಯಾದವರು ದಿನ ಬೆಳಗಾದ್ರೆ ಇಂಡಿಯಾದ ಬಗ್ಗೆನೇ ಬರಿತಾಗಿರ್ತಾರೆ, ಇಂಡಿಯಾ ರಷ್ಯಾಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ. ಆದ್ರೆ ನಾವೇನ್ ಮಾಡೋಣ, ನಮಗೆ ನಮ್ಮ ದೇಶದ ಹಿತಾಸಕ್ತಿ ಮುಖ್ಯ ಅಲ್ವಾ? ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ ಕೇಳಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪುಟಿನ್ ವಿಸಿಟ್ ಮಾಡಿದ್ದು ಕೇವಲ ಐದು ದೇಶಗಳಿಗೆ ಮಾತ್ರ. ಬೆಲಾರಸ್ ಅದು ರಷ್ಯಾದ ತಮ್ಮ ಇದ್ದಂಗೆ, ಇನ್ನು ಚೀನಾ ಅವರ ದೋಸ್ತ ಅಲ್ವಾ. ಅದಲ್ಲದೆ ಉತ್ತರ ಕೊರಿಯಾ ಹೇಳೋದೇ ಬೇಕಾಗಿಲ್ಲ, ಅದಲ್ಲದೆ ತಜಕಿಸ್ತಾನ್ ಮತ್ತು ಕಿರ್ಗಿಸ್ತಾನ್ ಅವೆಲ್ಲ ರಷ್ಯಾದ ಹಳೆ ಬಳಗ ಇದ್ದಂಗೆ. ಗಮನಿಸಿ, ಇವೆಲ್ಲ ಅವರದೇ ಫ್ರೆಂಡ್ಸ್ ಅಥವಾ ಕಂಟ್ರೋಲ್ನಲ್ಲಿರುವಂತಹ ದೇಶಗಳು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಅಥವಾ ಈ ಟೈಮ್ನಲ್ಲಿ ಪುಟಿನ್ ವಿಸಿಟ್ ಮಾಡ್ತಿರೋ ಏಕೈಕ ಮತ್ತು ಅತಿದೊಡ್ಡ ನ್ಯೂಟ್ರಲ್ ಪವರ್ ಹೌಸ್ ಅಂದ್ರೆ ಅದು ಭಾರತ.
ಅಮೆರಿಕ ಜೊತೆಗಿನ ಮಾತುಕತೆ ಫೇಲ್ ಆದ್ಮೇಲೆ ಪುಟಿನ್ಗೆ ಈಗ ಭಾರತದ ಅವಶ್ಯಕತೆ ತುಂಬಾನೇ ಇದೆ. ಅದಕ್ಕೆ ಈ ವಿಸಿಟ್ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ತುಂಬಾನೇ ಮ್ಯಾಟರ್ ಆಗುತ್ತೆ. ಸ್ನೇಹಿತರೆ, ಎಸ್ ಫೈವ್ ಹಂಡ್ರೆಡ್ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಆದ್ರೆ ನಾನು ನಿಮಗೆ ಒಂದು ಸೀಕ್ರೆಟ್ ಅನ್ನ ಹೇಳ್ತೀನಿ. ಈ ವಿಸಿಟ್ನಲ್ಲಿ ಎಸ್ ಫೈವ್ ಹಂಡ್ರೆಡ್ಗಿಂತ ದೊಡ್ಡ ಬಾಂಬ್ ಒಂದು ಸಿಡಿಯೋ ಚಾನ್ಸಸ್ ಇದೆ. ಅದೇ R E L O S, ಅಂದ್ರೆ reciprocal exchange of logistic agreement. ಏನಿದು R E L O S? Simple ಆಗಿ ಹೇಳಬೇಕು ಅಂದ್ರೆ, ನಾವು ಈಗಾಗಲೇ ಅಮೆರಿಕದ ಜೊತೆ L E M O A ಅಂತ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೀವಿ. ಅಂದ್ರೆ ಅಮೆರಿಕದ ಯುದ್ಧ ಹಡಗುಗಳು ನಮ್ಮ ಪೋರ್ಟ್ಗಳಿಗೆ ಬಂದು ಪೆಟ್ರೋಲ್ ಹಾಕಿಸ್ಕೋಬಹುದು, ರಿಪೇರಿ ಮಾಡಿಸ್ಕೋಬಹುದು, ರೆಸ್ಟ್ ಅನ್ನು ತಗೋಬಹುದು. ಅದೇ ತರ ಫ್ರಾನ್ಸ್, ಜಪಾನ್, ಆಸ್ಟ್ರೇಲಿಯಾ ಜೊತೆಗೂ ಮಾಡ್ಕೊಂಡಿದೀವಿ. ಆದ್ರೆ ರಷ್ಯಾ ಜೊತೆ ಇದುವರೆಗೂ ಈ ಅಗ್ರಿಮೆಂಟ್ ಆಗೇ ಇಲ್ಲ. ಯಾಕಂದ್ರೆ ವೆಸ್ಟರ್ನ್ ಪ್ರೆಷರ್ ಇತ್ತು. ಈಗ ಬರೋ ಸುದ್ದಿಗಳ ಪ್ರಕಾರ ಪುಟಿನ್ ವಿಸಿಟ್ನಲ್ಲಿ ಈ R E L O S agreement sign ಆಗೋದು ಆಲ್ಮೋಸ್ಟ್ ಫಿಕ್ಸ್ ಆಗಿದೆ. ರಷ್ಯನ್ ಪಾರ್ಲಿಮೆಂಟ್ ಇದಕ್ಕೆ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಾಗಿದೆ. ಸ್ನೇಹಿತರೆ, ಈ ಅಗ್ರಿಮೆಂಟ್ಗೆ ಸೈನ್ ಆದ್ರೆ ಏನಾಗುತ್ತೆ ಗೊತ್ತಾ? ರಷ್ಯಾದ ನೇವಿ ಹಡಗುಗಳು, ಸಬ್ಮರೀನ್ಗಳು ಹಿಂದೂ ಮಹಾಸಾಗರದಲ್ಲಿ ಬಂದು ನಿಲ್ಲಬಹುದು. ನಮ್ಮ ಬೇಸ್ಗಳಲ್ಲಿ ರೀಫ್ಯೂಯಲಿಂಗ್ ಅನ್ನು ಸಹ ಮಾಡ್ಕೋಬಹುದು. ನಾಳೆ ಹಿಂದೂ ಮಹಾಸಾಗರದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಅಥವಾ ನಮ್ಮ ಸಹಾಯಕ್ಕೆ ಯಾರಾದರೂ ಬೇಕು ಅಂದ್ರೆ ರಷ್ಯನ್ ನೇವಿ ಕ್ಷಣಾರ್ಧದಲ್ಲಿ ಬಂದು ನಿಲ್ಲುತ್ತೆ. ಇದು ಅಮೆರಿಕಕ್ಕೆ ಅರಗಿಸಿಕೊಳ್ಳೋಕೆ ಆಗ್ತಾಗಿಲ್ಲ. ಭಾರತ ಒಂದು ನಾನ್ ವೆಸ್ಟರ್ನ್ ದೇಶದ ಜೊತೆ, ಅದರಲ್ಲೂ ರಷ್ಯಾ ಜೊತೆ ಈ ತರಹದ ಮಿಲಿಟರಿ ಅಗ್ರಿಮೆಂಟ್ ಮಾಡ್ಕೊಳ್ತಾ ಇರೋದು ಇದೇ ಮೊದಲು. ಟ್ರಂಪ್ ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದೇ ಈಗಿರುವಂತಹ ಕುತೂಹಲ. ಟ್ವಿಟರ್ನಲ್ಲಿ ಏನಾದರೂ ವಿಚಿತ್ರವಾಗಿ ಟ್ವೀಟ್ ಮಾಡಿದ್ರೂ ಮಾಡಬಹುದು. ಇಂಡಿಯಾ ಯುಎಸ್ ರಿಲೇಷನ್ ಈಗಾಗಲೇ ಸ್ವಲ್ಪ ಶೇಕ್ ಆಗಿದೆ, ಇದು ಇನ್ನೂ ಜೋರಾಗಿ ಶೇಕ್ ಮಾಡಬಹುದು. ಸ್ನೇಹಿತರೆ, ಪುಟಿನ್ ವಿಸಿಟ್ ಬಗ್ಗೆ ಮತ್ತು ಎಸ್ ಫೈವ್ ಹಂಡ್ರೆಡ್ ಡೀಲ್ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತ ಈಗ ಅಮೆರಿಕದ ಮಾತ್ ಕೇಳ್ಬೇಕಾ, ಇಲ್ಲ ರಷ್ಯಾ ಜೊತೆ ಸೇರ್ಕೊಂಡು ದೋಸ್ತಿಯನ್ನ ಕಂಟಿನ್ಯೂ ಮಾಡ್ಬೇಕಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.